ಎಲ್ರಿಗೂ ನಮಸ್ಕಾರ. ಮತ್ತು ಮೊದಲೇ ಮೊದಲೇ ಬಾರಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಏನು ಮೊನ್ನೆ ಎರಡು ದಿವಸ ಹಿಂದೆ ಶಾಸಕರು ಎಂ ಜಿ ರೋಡ್ ಅಲ್ಲಿ ಗುದ್ಲಿ ಪೂಜೆ ಮಾಡೋ ಸಂದರ್ಭದಲ್ಲಿ ನನ್ನ ವಿಚಾರ ತಗೊಂಡಿರೋದಕ್ಕೆ ನನ್ನ ವಿಚಾರದಲ್ಲಿ ನಾನು ಇವತ್ತು ಮಾಧ್ಯಮಗೋಷ್ಠಿಯಲ್ಲಿ ಮಾತಾಡ್ತಾ ಇದ್ದೀನಿ. ಅವರು ಶಾಸಕರು ಹೇಳಿದ್ರು, ಅಣ್ಣ ತಮ್ಮಂದಿರನ್ನ ಒಂದು ಮಾಡಿದ್ದೆ, ಅವ್ರಿಗೆಲ್ಲರಿಗೂ ಚ ಬುದ್ಧಿ ಹೇಳಿ ಬಂದಿದ್ದೆ, ಒಂದ್ ತಾಯಿ ಮಕ್ಕಳು ಅಂತ ಹೇಳಿದರು. ಶಾಸಕರು ಆ ಥರ ಏನಾದ್ರು ಭಾವನೆ ಈ ಕಡೆ ನಮಗೂ ಸಂತೋಷ. ಆದರೆ ಸಣ್ಣ ಪುಟ್ಟ ಮುನ್ಸಿದ್ದನ್ನ ದೊಡ್ಡ ಮಟ್ಟಕ್ಕೆ ತಗೊಂಡೋದ್ರೆ ಶಾಸಕರು. ಯಾಕೆಂದ್ರೆ ಮೊಟ್ಟ ಮೊದಲೇ ಹೇಳ್ಬೇಕಾದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಚುನಾವಣೆ ನಡೆಯಬೇಕಾದ್ರೆ ನಾನು ಅಭ್ಯರ್ಥಿಯಾಗಿದ್ದೆ. ಅವತ್ತು ಪೊಲೀಸ್ ಇಲಾಖೆಯವ್ರ ಕೆಲವು ಅಧಿಕಾರಿಗಳು ಬಂದು ಇವತ್ತು ನಿಮ್ಮ ಮೇಲೆ ಕಂಪ್ಲೇಂಟ್ ಪ್ರಕರಣ ದಾಖಲಾಗಿದೆ, ಬರಬೇಕು ಅಂತ ನಮ್ಮ ನಾಮಿನೇಷನ್ ಮಾಡಿದ್ರೆ ತಡೆಯೋಕೆ ಪ್ರಯತ್ನ ಪಟ್ಟರು. ಏನಕ್ಕೆ ಸರ್ ಇದು ಈ ತರ ಪ್ರಯತ್ನ ಪಡ್ತಾ ಇದ್ದೀರಾ, ಯಾವ ಕಂಪ್ಲೇಂಟ್ ಅಂತ ಕೇಳಿದಾಗ, ನಿಮ್ಮ ತಮ್ಮ ಅವರು ನೀವು ಯಾವುದೋ ವಂಚನೆ ಮಾಡಿದ್ದೀರಾ ಅಂತ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿದ್ದಾರೆ, ನೀವು ಸ್ಟೇಷನ್ಗೆ ಬರಬೇಕು ಅಂತ ಕರೆದಾಗ ನಂಗೆ ಸ್ವಲ್ಪ ಆತಂಕ ಆಯಿತು. ಏನಪ್ಪ ಈ ತರ ಆಗಿದೆ ಅಂತ ಹೇಳಿದಾಗ, ಆಯ್ತು ಸರ್ ನಾನು ನಾಮಿನೇಷನ್ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದೆ. ಆದರೂ ಒಪ್ಪಲಿಲ್ಲ. ಹಂಗೂ ಕೆಲವು ನಮ್ಮ ನಮ್ಮ ಲೀಡರ್ಗಳೆಲ್ಲ ಬಂದು ಎಲೆಕ್ಷನ್ ಮುಗಿಲಿ, ನಾವೇನಾದ್ರು ಬಂದು ನಾವು ವಿಚಾರಣೆ ಎದುರಿಸ್ತೀವಿ ಅಂತ ಹೇಳಿದ್ಮೇಲೆ ಅವತ್ತು ನಾವು ನಾಮಿನೇಷನ್ ಹಾಕಿದ್ಮೇಲೆ ನಾನು ಅಧ್ಯಕ್ಷ ಆಯ್ಕೆ ಆದೆ. ಆಯ್ಕೆ ಆದ್ಮೇಲೆ ಏನ್ ಈ ತರ ಆಯ್ತು ಅಂತ ನಾನು ವಿಚಾರ ಮಾಡಕ್ ಹೋದಾಗ ಅಲ್ಲಿ ಕೆಲವು ಕಾಂಗ್ರೆಸ್ ಅಧಿಕ ಅಲ್ಲಿ ಲೀಡರ್ಗಳು ಕೆಲವರು ಏನಂತ ಹೇಳ್ಕೊಂಡು ಅಂತ ಹೇಳಿದ್ರು, ನಾನು ಅಧ್ಯಕ್ಷ ಆಗೋಸ್ಕರ ನನ್ನ ತಮ್ಮನ್ನ ಅರೆಸ್ಟ್ ಮಾಡ್ಸಿದ್ದೀನಿ ಅಂತೇಳಿ ನನ್ನ ತಮ್ಮಂಗೆ ಈ ವಿಚಾರ ತಲೆ ತುಂಬಿ ನನಗೆ ಈ ಕಡೆ ತಮ್ಮನ ಮೇಲೆ ನನ್ನ ಎತ್ಕಟ್ಟಿ ಅಲ್ಲಿ ನಿನ್ನ ತಮ್ಮ ನೀನ್ ಅರೆಸ್ಟ್ ಮಾಡ್ಸಿದ್ಯಾ ಅಂತ ನನ್ನ ನನ್ನ ವಿರುದ್ಧ ಅಪಪ್ರಚಾರ ಮಾಡಿ ಅಲ್ಲಿಗೆ ಒಂದು ದೊಡ್ಡ ಮಟ್ಟದಲ್ಲಿ ವೈಷಮ್ಯ ಬರಕ್ಕೆ ಕಾರಣ ಆದ್ರು ಕಾಂಗ್ರೆಸ್ ಲೀಡರ್ಗಳೇ. ಅದರಲ್ಲಿ ಶಾಸಕರ ಪಾತ್ರ ಎಷ್ಟಿದೆಯೋ ಎಷ್ಟಿಲ್ವೋ ನನಗಂತೂ ಗೊತ್ತಿಲ್ಲ, ಆದ್ರೆ ಶಾಸಕರ ಜೊತೆ ಇರೋರೇ ಈ ಪ್ರಯತ್ನ ಮಾಡಿದ್ದು. ಅದಾದ ನಂತರ ನಾನು ಅಧ್ಯಕ್ಷ ಆದ ನಂತರ ನಮ್ಮೂರಲ್ಲಿ ಒಂದು ಡೈರಿ ಉದ್ಘಾಟನೆಗೆ ಬಂದಾಗ ನಾನು ಶಾಸಕರ ಹತ್ರ ಹೋಗಿಲ್ಲ, ದೂರ ನಿಂತಿದ್ದೆ. ಅವಾಗ ಶಾಸಕರು ಕರೆದು ಬನ್ನಿ ಅಂತೇಳಿ ಹಾರ ಹಾಕಿದ್ರು. ನಾನು ಶಾಸಕರು ಬಂದವರೇ ನಮ್ಮೂರು ಬಂದ ಗೌರವ ಕೊಡಬೇಕು ಅಂತೇಳಿ ಹಾರ ಹಾಕ್ಸ್ಕೊಂಡಿದ್ದು ಸತ್ಯ. ಆದ್ರೆ ಯಾವ ಶಾಸಕರು ಕಿತ್ತಾಡ್ಬೇಡಿ, ನೀವು ಒನ್ ಟೈಮ್ ಮಕ್ಕಳು ಯಾವುದೇ ಬುದ್ಧಿ ಮಾತು ಹೇಳಿಲ್ಲ. ಅಲ್ಲೂ ಅವ್ರು ಹೇಳಿದ್ದು ನಾನು ಶ್ರೀನಿವಾಸ ಮೂರ್ತಿ ತರ ಅಲ್ಲ ಬರ್ದಾರ್, ನೀವು ಚೆನ್ನಾ ಅಲ್ಲ ಅಂತ ಹೇಳಿದ್ರು ಬಿಟ್ರೆ ನೀವು ಚೆನ್ನಾಗಿರಿ ಕಿತ್ತಾಡ್ಬೇಡಿ ಅಂತ ಏನೂ ಹೇಳಿಲ್ಲ ನಮ್ಗೆ. ಅದಾದ ನಂತರ ನಾನು ಗ್ರಾಮ ಪಂಚಾಯತಿ ಉದ್ಘಾಟನೆ ಸಮಯದಲ್ಲಿ ಅವರು ನಮ್ಮೂರ್ ಬೇಕು ಅಂತಾನೆ ನನಗೂ ನನ್ನ ತಮ್ಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಲೇಬೇಕು ಅನ್ನೋ ಉದ್ದೇಶಕ್ಕೇನೆ ನಮ್ಮ ಕಾಂಪಿಟೇಷನ್ ಪಂಚಾಯತಿ ಉದ್ಘಾಟನೆಗೆ ಅವರು ಅತ್ಯಂತ ಗೌರವಯುತ ಶಾಸಕರನ್ನ ನಡೆಸ್ಕೊಬೇಕು ಅಂತ ನಾವು ಏನ್ ಕಾರ್ಯಕ್ರಮ ಆಯೋಜನೆ ಮಾಡಿದೋ ಅದನ್ನು ಫೇಲ್ ಮಾಡಬೇಕು ಅಂತ ಶಾಸಕರು ನಮ್ಮೂರಲ್ಲಿ ಆಲ್ಟರ್ನೇಟ್ ಆಗಿ ಒಂದು ಡೈರಿಲಿ, ಹಾಲಿನ ಡೈರಿಲಿ ಒಂದು ರೇಷನ್ ಕೂಡ ಕೂಡ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು. ನಾನು ಅವಾಗ ಕೇಳಿದೆ, ಸರ್ ಇದು ರೇಷನ್ ಕೊಡೋ ಕಾರ್ಯಕ್ರಮ ಈ ಊರಲ್ಲಿ ಹಾಲಿನ ಡೈರಿ ವಿಚಾರದಲ್ಲಿ ಮಾಡಿದ್ರೆ ನೀವು ಹ್ಯೂಮನ್ ಫುಡ್ ಮತ್ತೆ ಅನಿಮಲ್ ಫುಡ್ ಒಟ್ಟಿಗೆ ಇರಬಾರ್ದು, ಅದು ನಾಳೆ ಮಾನವರು ಬಳಸೋಂತ ಫುಡ್ ಅನಿಮಲ್ ಫುಡ್ ಜೊತೆ ಮಿಕ್ಸ್ ಆದ್ರೆ ಇನ್ಫೆಕ್ಷನ್ ಆಗುತ್ತೆ ಅನ್ನೋ ಒಂದೇ ಉದ್ದೇಶಕ್ಕೆ ಸರ್ ಇದು ಡೈರಿಲಿ ಇಟ್ಟಿರೋ ಫೀಡ್ ಫೀಡ್ಗೋಸ್ಕರ ಇಟ್ಟಿರೋ ಜಾಗ ನೀವು ಇಲ್ಲಿ ರೇಷನ್ ಕೊಡ್ತಾ ಇದ್ದೀರಾ, ಯಾವ ತರ ಸರ್ ಸಮಸ್ಯೆ ಆಗ್ತದೆ ಅಂತ ಕೇಳಿದಾಗ ಶಾಸಕರು ನಿಮ್ಮ ಮೇಲೆ ಜಗಳ ಮಾಡೋದು.
ಜಗಳ ಆದ್ಮೇಲೆ ಆಯ್ತು ಬಿಡು, ಆಯ್ತು ಬಿಡಪ್ಪ ಆಯ್ತು ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ. ನಾನು ನಮ್ಮ ಪಂಚಾಯತಿ ಉದ್ಘಾಟನೆ ಮಾಡಿದೆ. ಅಲ್ಲಿಂದ ಸುಮ್ಮನೆ ಶಾಸಕರು ಬಂದು ಉದ್ಘಾಟನೆ ಮಾಡೋರು ಏನು ಸಮಸ್ಯೆ ಆಗ್ತಿರ್ಲಿಲ್ಲ. ಯಾಕೆ ಎಡ್ಕಲ್ ಹಾಕಿದ್ದೀರಾ ಅಂತ ಹೇಳಿ ಜಗಳ ಮಾಡಿದ್ರು. ಪಂಚಾಯತಿ ಬಂದು ಕಲ್ ನಾವು ಹಾಕಿದ ಕಲ್ಲ ತೆಗ್ಸಿದ್ರು. ಅಂದ್ರೆ ಶಾಸಕರು ನಾನು ಪ್ರಶ್ನೆ ಮಾಡ್ತೀನಿ, ನೀವೆಲ್ಲೂ ಎಡ್ಕಲ್ ಹಾಕಿ ಪೂಜೆ ಮಾಡೇ ಇಲ್ವಾ? ಈ ಇಪ್ಪತ್ತು ಜನ ಮೂವತ್ತು ಜನ ಬರೋ ಕಡೆ ಪಂಚಾಯತಿಗಳಲ್ಲಿ ಯಾವುದೇ ಕಾರ್ಯಕ್ರಮ ಉದ್ಘಾಟನೆ ಮಾಡಿರ್ಬೇಕಾದ್ರೆ ಎರಡ್ ಕಲ್ ಹಾಕ್ತಂಗೆ ಎಲ್ಲಿ ಉದ್ಘಾಟನೆ ಮಾಡ್ತೀರಾ ನೀವು? ಅಲ್ಲಿ ಬಂದು ನಮ್ಮೂರಲ್ಲಾಗಿದ್ನೇ ತಗೊಂಬಂದು ತಿರ್ ಪಂಚಾಯತಿಲಿ ಬಂದು ಅಲ್ಲೂ ಗಲಾಟೆ ಮಾಡೋದ್ರಿ. ಗಲಾಟೆ ಮಾಡೋಗಿ ನಾನು ಪ್ರೆಸ್ ಮೀಟ್ ಎಲ್ಲ ಮಾಡಿ ಆಗಿದ ವಿಚಾರ ತಿಳಿಸಿದ ತಕ್ಷಣ ಅವತ್ತು ಸಂಜೆ ನನ್ನ ಮೇಲೆ ಎಫ್ I R ಮಾಡಿಸಿದ್ರಿ. ಎಫ್ I R ಮಾಡ್ಬೇಕಾದ್ರೆ ಯಾರನ್ನ ಬಳಸ್ಕೊಂಡ್ರಿ? ಇದೇ ಅಣ್ತಮ್ದಿನೇ ಬಳಸ್ಕೊಂಡಿದ್ ನೀವು. ಅಣ್ತಮ್ದಿನ ಬಳಸಿ ಅಣ್ತಮ್ದಿರ್ಗೆ ಒಡೆ ಪ್ರಯತ್ನ ಮಾಡ್ತಾ ಇರೋದು ನೀವು. ನೀವು ಸುಮ್ಮನೆ ಯಾರಿಗೂ ಮೈಲೇಜ್ ತಗೊಳಕ್ಕೋಸ್ಕರ, ಸಿಂಪತಿ ತಗೊಳಕ್ಕೋಸ್ಕರ ನಮ್ಮ ಕುಟುಂಬ ಏನು ಒಂದ್ ಮಾಡಕ್ ಬಂದಿಲ್ಲ, ಅಂತ ದುರ್ಗತಿ ನಮ್ಗೆ ಬಂದಿಲ್ಲ. ನೀವು ನಮ್ಮ ಕುಟುಂಬಕ್ಕೆ ನಮ್ಮನ್ನೇ ಬಳಸ್ಕೊಂಡು ನಮ್ಮನ್ನೇ ಒಡೆಯ ಕೆಲಸ ಬಿಟ್ರೆ ಮಾತ್ರ ನಿಮ್ಗೆ ಒಳ್ಳೆ ಹೆಸರು ಬರ್ತದೆ. ಇಲ್ಲ ಅಂದ್ರೆ ಜನ ಎಲ್ಲ ಅಬ್ಸರ್ವ್ ಮಾಡ್ತಾವ್ರೆ, ಸೂಕ್ಷ್ಮವಾಗಿ ಎಲ್ಲ ಅಬ್ಸರ್ವ್ ಮಾಡ್ತಾವ್ರೆ ಶಾಸಕರೇ. ನೀವು ನಮ್ಮನ್ನೇ ಬಳಸ್ಕೊಂಡು ನಮ್ಮನ್ನೇ ಒಡೆಯಂತ ಕೆಲಸ ಮಾಡಿದ್ರೆ ಮುಂದಿನ ದಿವಸಗಳಲ್ಲಿ ಅದ್ ನಿಮ್ಗೆ ತಿರುಗ್ಬಾಣ ಆಗೋದಂತೂ ಸತ್ಯ. ನೀವು ಯಾವ್ದೇ ತರ ನಮ್ಮ ಅಣ್ಣ ತಮ್ಮಂದಿರನ್ನ ಒಂದ್ ಮಾಡಕ್ಕೂ ಬಂದಿಲ್ಲ, ಯಾವುದೇ ತರ ಪ್ರಯತ್ನನೂ ಪಟ್ಟಿಲ್ಲ. ನೀವು ಯಾಕೆ ಸುಮ್ ಸುಮ್ನೆ ಸೋಷಿಯಲ್ ಮಾಧ್ಯಮಗಳಲ್ಲಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ನಿಮ್ಮ ಮೈಲೇಜ್ ತಗೊಳಕ್ಕೋಸ್ಕರ, ನಿಮ್ಮ ಪಾಪ್ಯುಲಾರಿಟಿಗೋಸ್ಕರ ನಮ್ಮ ಕುಟುಂಬ ಯಾಕೆ ಬೆಳೆಸ್ಕೊಂತ ಇದ್ದೀರಾ? ನಿಮ್ಗೂನು ನಮ್ಮ ಕುಟುಂಬದಲ್ಲಿ ಒಂದ್ ಮಾಡಕ್ಕೂ ಯಾವುದೇ ಪ್ರಯತ್ನ ಪಟ್ಟಿಲ್ಲ ಅಂತ ನಾನು ಕಡಾಖಂಡಿತವಾಗಿ ಹೇಳ್ತೀನಿ. ಆ ತರ ಏನೋ ನೀವೇನೋ ಪ್ರಯತ್ನ ಪಟ್ಟಿದ್ರೆ ಒಂದೇ ಒಂದು ದಾಖಲೆ ಕೊಡಿ, ಒಂದೇ ಒಂದು ಸಾಕ್ಷಿ ಕೊಡಿ, ನಾನು ಒಪ್ಕೊಂತೀನಿ. ನೀವು ಕೇಳಿದ ಜಾಗದಲ್ಲಿ ಬರ್ತೀನಿ. ನೀವು ಅದನ್ನ ಬಿಟ್ಟು ಇಲ್ಲೇ ಸಲದ ಆರೋಪಗಳು ಮಾಡಿ ನಮ್ಮ ಕುಟುಂಬದ ಹೆಸರು ತಗೊಂಡು ನೀವು ಮೈಲೇಜ್ ತಗೊಳೋದು ಬೇಡ ಅಂತ.